ಆಯ್ತಾಯ್ತಾಯ್ತಾಯ್ತು ಆಯ್ತಾಯ್ತು, ತಮಾಷೆ ತಮಾಷೆ ಮಾಡಿದ್ದು, ಆಯ್ತು ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು. ಸಾರಿ ಅಣ್ಣ, ಉಪವಾಸ ಇದ್ದವ್ರನ್ನ ನಾವು ಮಾತಾಡಬಾರ್ದು, ಪಾಪ ತಪ್ಪು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಈ ರಂಜಾನ್ ಹಬ್ಬ ಯಾವತ್ತು ಸದಾ ಶಾಶ್ವತವಾಗಿ ನಿಮಗೆ ಒಳ್ಳೇದಾಗಬೇಕು.
ಏಯ್ ಇಳಿ ಕೆಲ್ಕ, ನನ್ನ ಗಾಡಿ ಹತ್ಬೇಡ, ಇಳಿ ಕೆಲ್ಕಂದ್ರೆ ಇದು ಮಾಡ್ಬೇಕು.
ಓ, ನಿಮ್ಮ ಗಾಡಿ ಏನು ಚಿನ್ನದ್ದು?
ಯಾವ ಇಳಿ ಕೆಲ್ಕ ಯಾವ.
ನಿಮ್ಮ ಗಾಡಿ. ನನಗೆ ಕೋಪ ಬರ್ತಾ ಇದೆ, ಏನು ಮಾಡೋದು?
ಯಾರು ನೀನು?
ಹಾಂ, ಮನುಷ್ಯ ಕೋಪ ಬರ್ತಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ.
ಏನಕ್ಕೆ ಬರ್ತಾ ಇದೆ ಪಾಪ? ಅದಕ್ಕೆ ನನ್ನ ಹತ್ರ ಯಾಕೆ ಬರ್ತಾ ಇದೀಯಾ?
ಇಲ್ಲ ಹೊಡಿಬೇಕು, ಇಲ್ಲ ಒದೆ ತಿನ್ನಬೇಕು.
ಯೋ, ಅದಕ್ಕೆ ನಾನೇನಯ್ಯ ಮಾಡಲಿ?
ನಾನು ಇಲ್ಲ ಹೊಡಿಬೇಕು, ಇಲ್ಲ ಒದೆ ತಿನ್ನಬೇಕು.
ಏ ಮೆಂಟ್ಲ, ನೀನು ಎಲ್ಲಿಂದ ಬಂದಿದ್ಯಾ ನೀನು?
ಬೇಗ ಹೇಳು, ಬೇಗ, ನಾನು ಪಟ್ ಅಂತ ಹೇಳು ಬೇಗ. ರೆಡಿನಾ?
ಏನು ರೆಡಿನಾ?
ಇಲ್ಲ ನೀನು ಹೊಡಿ, ಇಲ್ಲ ನಾನು ಹೊಡಿತೀನಿ.
ನಾನು ಯಾಕೆ ಹೊಡಿಬೇಕು, ನೀನು ಯಾಕೆ ಹೊಡಿಸ್ಕೋಬೇಕು?
ಹಾಂ, ನೀನು ಇಲ್ಲೇನು ಮಾಡ್ತಾ ಇದೀಯಾ?
ಹಾಂ, ನನ್ನ ಕೆಲಸ ಇದೆ, ನನ್ನ ಕೆಲಸ ನಡೀತಾ ಇದೆ, ಬಂದಿದ್ದೀನಿ. ಏನಾಯಿತು?
ಅದಕ್ಕೆ ನೀನು ಇವಾಗ ಒಂದು ಹೊಡಿ, ಇಲ್ಲ ಒದೆ ತಿನ್ನು.
ಲೋ, ನಾನು ಯಾಕಯ್ಯ ಒದೆ ತಿನ್ನಬೇಕು?
ಓ, ನನಗೆ ಆಗ್ತಾ ಇಲ್ಲ, ನನಗೆ ಕೋಪ ಜಾಸ್ತಿ.
ಏ ಹುಚ್ಚ ಆಸ್ಪತ್ರೆ. ಕೋಪ ಬಂದರೆ ನಾನೇನು ಮಾಡಲಿ? ಹೋಗಲ್ಲ, ಗುದ್ಕೋ ಹೋಗೋ. ನನ್ನ ಹತ್ರ ನಾನೇನು ಮಾಡಲಿ ಕೋಪ ಬಂದರೆ?
ಏಯ್ ಗುರು, ಎಲ್ಲಿರೋದು ನೀನು?
ಎಲ್ಲಿ? ಭೂಮಿ ಮೇಲೆ.
ನಾನೇ ನಿನ್ಗೆ ಆಕಾಶ ಮೇಲಿಂದ ಬೀಳು ಅಂತ ಹೇಳಿದ್ನಾ?
ಲೋ
ನನಗೆ ಕೋಪ ಬರ್ತಾ ಇದೆ, ನಾನು ಏನು ಮಾಡ್ಬೇಕು ಹೇಳು.
ಲೋ, ನಿನಗೆ ಕೋಪ ಬಂದರೆ ನಾನೇನಯ್ಯ ಮಾಡಬೇಕು?
ಇಲ್ಲ ಇವನು ಕರ್ಕೋ, ಇಲ್ಲ ನೀನು ಬಾ, ಇಲ್ಲ ಏನಾದರೂ ಮಾಡ್ರಿ, ನನಗೆ ಕೋಪ ಬರ್ತಾ ಇದೆ.
ಏ ನೀ ಮೆಂಟ್ಲ, ನೀನು ಮೆಂಟ್ಲಾಸ್ಪತ್ರೆ ಏನು ತಪ್ಸ್ಕೊಂಬಂದಿದ್ಯಾ ನೀನು?
ಇಲ್ಲ ಮೆಂಟಿಲ್ಲ, ಈಗ ಮೆಂಟಿಲ್ಲ ಅಂದ್ರೆ ಏನು ಮಾಡ್ತೀಯಾ?
ನನಗೆ ಸಾವಿರಾರು ಕೆಲಸ ಇದೆ, ಸುಮ್ಮನೆ ಟೆನ್ಷನ್ ಮಾಡಬೇಡ ನೀನು ನನಗೆ.
ಅಲ್ಲ, ನಿನ್ನ ಕೆಲಸ ಇದ್ರೆ ನಾನೇನು ಮಾಡಲಿ? ನನಗೆ ಕೋಪ ಬರ್ತಾ ಇದೆ, ನಿಂದೊಂದು ಕೆಲಸ ನಂದೊಂದು ಕೆಲಸ, ನನಗೆ ಕೋಪ ಬರ್ತಾಯಿದೆ.
ಲೋ, ನಿನಗೆ ಕೋಪ ಬಂದರೆ ನಾನೇನೋ ಮಾಡಲಿ?
ಡ್ಯಾನ್ಸ್ ಮಾಡು, ನನಗೆ ಕೋಪ ಬರ್ತಾಯಿದೆ, ನೀನು ಏನು ಮಾಡು? ಒದೆ ತಿನ್ನು.
ಏ ಮೆಂಟ್ಲಿಗಿಂಟ್ಲಾಗಿದೆಯಾ? ನಾನು ಯಾಕೆ ಒದೆ ತಿನ್ನಬೇಕು?
ನೀನು ಒದೆ ತಿನ್ನಬೇಕು, ಇಲ್ಲ ನಾನು ಹೊಡಿ, ತಗೋ ಹೊಡಿ, ಕಮಾನ್ ಕಮಾನ್ ಹೊಡಿ, ಕಮಾನ್ ಕಮಾನ್ ಹೊಡಿ.
ಯೋ ಸುಮ್ಮನೆ ಹೋಗ. ಅಯ್ಯೋ ನೀನು, ಓ ನಾನು ಮೆಂಟ್ಲ, ಅಯ್ಯೋ ನೀನು, ಓ ನಾನು ಮೆಂಟ್ಲಾಗ್ಬಿಡ್ತೀನಿ ಸುಮ್ಮನೆ. ನನ್ನ ಸವಾಸಕ್ಕೆ ಬರ್ಬೇಡ.
ಏನು ಮಾಡ್ತೀಯಾ?
ಓ, ಎಲ್ಲಿಂದ ಬರ್ತೀರಾ ನೀನು? ಸುಮ್ಮನೆ ಕೂತಿರೋನು ಕೂಡ ಸುಮ್ಮನೆ ಕುತ್ಕೊಳಕ್ ಬಿಡಲ್ವಾ? ಎಲ್ಲಿಂದ ಬರ್ತೀಯಾ?
ಸರಿ ಕುತ್ಕೊಳ್ಳೋಕೆ ಬಿಡಲ್ಲ, ಏನು ಮಾಡ್ತೀಯಾ
ಯೋ ನನ್ನ ತಲೆ ಕೆಡಿಸ್ಬೇಡ, ಸುಮ್ಮನೆ ಸಾವಿರ ಟೆನ್ಷನಲ್ಲಿ ಇದ್ದೀನಿ ನಾನು.
ಈಗ? ನೀನು ಮಾಡ್ತೀಯ ಹೇಳು.
ನನ್ನ ಇಷ್ಟ, ನಾನು ಏನಾದರೂ ಮಾಡ್ತೀನಿ, ನಿನ್ಗೆ ಯಾಕೆ?
ಅಲ್ಲ, ಈಗ ನೀನೇನು ಮಾಡ್ತೀಯಾ?
ಏನು ಮಾಡ್ತೀಯ ನೀನೇನು ಮಾಡ್ತೀಯಾ?
ಹಾಂ, ನೋಡ್ತೀಯ ಏನು ಮಾಡ್ತೀನಿ ನಾನು?
ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ನೋಡ್ತೀಯಾ? ನೋಡ್ತೀಯ ಏನು ಮಾಡ್ತೀನಿ ಈಗ?
ಏನು ಮಾಡ್ತೀಯಾ ಹೇಳೋ?
ನೋಡ್ತೀಯಾ?
ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ನೋಡ್ತೀಯಾ? ನೋಡ್ತೀಯ ಏನು ಮಾಡ್ತೀನಿ ಈಗ?
ಏನು ಮಾಡ್ತೀಯಾ ಹೇಳೋ?
ನೋಡ್ತೀಯಾ?
ಏನು ಮಾಡ್ತೀಯಾ?
ಈಗ ನೋಡು.
ಒಂದು ಸೆಕೆಂಡು, ಒಂದೇ ಒಂದು ಸೆಕೆಂಡ್ ಇಲ್ಲೇ ನಿಂತ್ಕೋ.
ಹಾಂ, ಏನು ಮಾಡ್ತೀಯಾ?
ಏನು ಕೋಪ ಬರ್ತಾ ಇದೆ ತಾನೇ ನಿನಗೆ? ಒಂದು ಸೆಕೆಂಡ್ ಇಲ್ಲೇ ನಿಂತ್ಕೋ.
ಹಾಂ ಹಾಂ ಹಾಂ, ಏನು ಮಾಡ್ತೀಯ? ಯಾಕೆ ನಿನ್ನ ಕೈಯಲ್ಲಿ ಏನಾಗಲ್ವಾ ಮಾಡೋಕ್ಕೆ?
ನನ್ನ ಕೈಯಲ್ಲಿ ಏನು ಆಗಲ್ಲ ಅಂತಲ್ಲ, ಒಂದು ಸೆಕೆಂಡ್ ನಿಂತ್ಕೋತೀಯ ನೀನು?
ಓ ಮತ್ತೆ ಅಯ್ಯೋ, ಮೀಟ್ರ್ ಕಿಲೋ ಗಟ್ಟಲೆ ಇದೆ ಲೇ ಜುಟು.
ಮೀಟ್ರ್ ಇದೆಯಾ ನಿನಗೆ? ಮೀಟ್ರ್ ಇದೆಯಾ ನಿನಗೆ? ಕಿಲೋ ಗಟ್ಟಲೆ ಬೇಡ, ಕಿಲೋ
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಮೀಟ್ರ್ ಇದೆಯಾ ನಿನಗೆ?
ಮೀಟ್ರ್ ಕಿಲೋ ಗಟ್ಟಲೆ ಇದೆ ಲೇ ಜುಟು.
ಕಿಲೋ ಗಟ್ಟಲೆ ಬೇಡ, ಕಿಲೋ ವ್ಯಾಟ್ ಇದ್ರು ಪರವಾಗಿಲ್ಲ, ಹೇಳು, ಇದೆಯಾ ನಿನ್ನ ಹತ್ರ ಮೀಟ್ರ್ ಇದೆಯಾ?
ಏನು ಮಾಡ್ತೀಯ ನೀನು? ಏನು ಮಾಡ್ತೀಯಾ?
ಏ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಇರೋಯ್ಯ ನೀನು, ಒಂದು ಸೆಕೆಂಡ್ ಇರೋ, ಒಂದು ಸೆಕೆಂಡ್ ಇರೋ.
ಹಾಂ, ಕರ್ಸಪ್ಪ, ಯಾರು ಕರೆಸ್ತೀಯಾ? ಕರ್ಸು. ಹಾಂ, ಕರ್ಸು.
ಸುಮ್ಮನೆ ಸುಮ್ಮನೆ ಕೂತಿರೋನ್ನ ಬಂದ್ಬಿಟ್ಟು.
ನನಗೆ ಕೋಪ ಬರ್ತಾಯಿದೆ, ಏನು ಮಾಡಬೇಕು?
ನೀನು ಕೋಪ ಬಂದ್ರೆ ಅಲ್ಲಿ ಹೋಗ್ಬಿಟ್ಟು ಹೊಡ್ಕೊ ಹೋಗಯ್ಯ,
ಏನು ನೋಡ್ಕೊಂಡ್ಲಿ?
ಹೋಗಲ್ಲ ಕಲ್ಗೆ ಹೊಡ್ಕೊ ಹೋಗು, ಏನ್ ಹೊಡ್ಕೋತೀಯ? ಹಲೋ ಚೇತ அதிகமா பேசின்னுக்கிறான்டா, எவன் தெரியல, சும்மா உக்காந்துருந்தா வந்து அதிகமாக பேசிங்கிற வாடா.
ಹ್ಞೂ ಕರ್ಸ್ಬಿಟ್ರೆ? ಹ್ಞೂ ಹ್ಞೂ ಕರ್ಸ್ಬಿಟ್ರೆ?
ಏಯ್ ನೀನು ಮೀಟ್ರ್ ಇದ್ರೆ ಇಲ್ಲೇ ಇರೋ, ಇಲ್ಲೇ ಇರೋ ನೀನು.
ಹಾಂ, ನಾನು ಇಲ್ಲೇ ಇರ್ತೀನಿ, ಏನು ಮಾಡ್ಕೊ, ನೀನು ಏನು ಮಾಡ್ಕೋತೀಯ ಮಾಡ್ಕೊ, ನೀನು ಏನು ಮಾಡ್ಕೊಂತೀಯ ಮಾಡ್ಕೊ, ಕರ್ಸು ಕರ್ಸು ಕರ್ಸು, ನಾನು ಇಲ್ಲೇ ಇರ್ತೀನಿ.
ಏನು ಇವಾಗ ನೋಡ್ತೀಯಾ? ನಮ್ಮ ಹುಡುಗ ಬರಲಿ, ನಮ್ಮ ಹುಡುಗ ಬರಲಿ. ಅಲ್ಲ ಸುಮ್ಮನೆ ಕೂತ್ಕೊಂಡಿರೋದು ಬಿಟ್ಬಿಟ್ಟು ಬಂದ್ಬಿಟ್ಟು ಕೋಪ ಬರ್ತಾ ಇದೆ ಇದು ಮಾಡ್ತಿದೆ ಅಂದರೆ ನೀನು ಕೀಳ್ಬೇಕಾ ನಾನು ಬಂದ್ಬಿಟ್ಟು?
ಕೀಳು, ನನಗೇನು ಮಾಡು, ನಾನೇನು ಮಾಡಬೇಕು?
ಕೀಳ್ಬೇಕಾ ನಾನು ಬಂದ್ಬಿಟ್ಟು?
ಕೀಳು, ನನಗೇನು ಮಾಡು, ನಾನೇನು ಮಾಡಬೇಕು?
ನನಗೆ ಸುಮ್ಮನೆ ಸುಮ್ಮನೆ ಮೆಂಟಲ್ ಮಾಡಬೇಡಯ್ಯ, ಸುಮ್ಮನೆ ಹೋಗ್ಬಿಡಯ್ಯ.
ಕರ್ಸು, ಇವಾಗ ಯಾರಿಗೋ ಕರೆಸ್ತೀನಿ ಅಂದೆಲ್ಲ, ಕರ್ಸು ಕರ್ಸು, ನೀನು ಕರ್ಸು, ನಾನು ವೇಟ್ ಮಾಡ್ತೀನಿ, ನೋಡ್ತೀನಿ.
ಅಯ್ಯೋ ನನಗೆ ಸೈಕ್ ಮಾಡಬೇಡ, ನಾನು ಸುಮ್ಮನೆ. ಅವನೊಂದು ಸಾವಿರ ಟೆನ್ಷನ್ ಇರ್ತಂತ ಬಂದು ಕುತ್ಕೊಂಡಿರ್ತಾರೆ, ಬಂದ್ಬಿಟ್ಟು ಕೋಪ ಬರ್ತಾ ಇದೆ ಹೊಡಿತೀನಂತೆ.
ಆಯಿತು. ನಾನು ಯಾರು ಎಷ್ಟು ಜನ ಬರ್ತಾ ಇರೋದು?
ಓ ನನಗೆ ಸೈಕ್ ಮಾಡಬೇಡ ನನಗೆ.
ಎಷ್ಟು ಜನ ಬರ್ತಾ ಇರೋದು? ಎಷ್ಟು ಜನ ಬರ್ತಾ ಇರೋದು?
ಒಬ್ಬನೇ ಬರ್ತಾ ಇದ್ದಾನೆ ಏನೀಗ?
ಹಾಂ ಆಯಿತು, ವೇಟ್ ಮಾಡ್ತೀನಿ, ನಾನು ಜಾಸ್ತಿ ಮಾತಾಡಲ್ಲ. ನೀವು ಎಷ್ಟು ಜನ ಬರ್ತಾರೆ ಕರ್ಸು.
ಯೋ ನಿನ್ ಜಾಸ್ತಿ ಹೆವಿ ಆಗ್ತಾ ಇದೆ ಕಣ, ನಾನು ಹೇಳ್ತಾ ಇದ್ದೀನಿ. ಮೆಂಟ್ಲ್ ಹಾಸ್ಪಿಟ್ಲ್ ಏನೋ ತಗೊಂಬಂದ್ಬಿಡ್ತಿದ್ದಿ, ಎಲ್ಲಿಂದ ಬರ್ತೀರಾ ನೀವು?
ನನಗೆ ಕೋಪ ಬರ್ತಾ ಇದೆ, ಹೊಡಿಬೇಕು, ಇಲ್ಲ ಒದೆ ತಿನ್ಬೇಕು ನೀನು ಅಷ್ಟೇ.
ನಿನಗೆ ಕೋಪ ಬಂದರೆ ನಾನು ಯಾಕೆ ಹೊಡಿಬೇಕು?
ಓಯ್ ನಾ ಮಾಡಿ ಮಾಡ ಮಾ ಮಾಡಡೆ ಅನ್ನೆಲ್ಲ ಈಗ ಕರಿ. ಓಯ್ ನಾ ಮಾಡಿ ಮಾಡ ಮಾ ಮಾಡಡೆ ಅನ್ನೆಲ್ಲ ಈಗ ಕರಿ ಕರಿ. ಅವನಿಗೆ ಎಷ್ಟು ಸರಿ ಫೋನ್ ಮಾಡ್ತೀವಿ, ಎಲ್ಲಿಂದ ಬರ್ತಾ ಇರೋದು ಅವನೇನು?
ಬರ್ತಾನಿರೋ ಬರ್ತಾನಿರೋ,
ಇಷ್ಟೊತ್ತು ನಾನೇ ಒಂದು ಯಶವಂತಪುರ್ಗೆ ಹೋಗಿ ಬಂದ್ಬಿಡ್ತಾ ಇದ್ನಲ್ಲ ಬೊಮ್ಮನಹಳ್ಳಿಯಿಂದ,
ಮತ್ತೆ ಇಲ್ಲಿಂದ ಕೇಳಕ್ಕಿದ್ಯಾ? ಹೋಗ್ಬಿಟ್ ಬಾ.
ನೀನು ಹಾಕಿದ್ಯಾ?
ಲೋ ಬಾರ ಲೋ, ಎಷ್ಟೊತ್ತ ಮಾತಾಡ್ತಾವನ ಇವನು ಅವಿ.
ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಕರಿ, ಎಷ್ಟು ಜನ ಬರ್ತಾರೆ ಫಸ್ಟ್, ಎಷ್ಟು ಜನ ಬರ್ತಾರೆ ಅದನ್ನ ಕೇಳು.
ನೀನು ಹೊಡಿಯಕ್ಕೆ ನಾನು ಒಬ್ಬನೇ ಸಾಕಾಗಲಿ.
ಮತ್ತೆ ಮತ್ತೆ ಕರೆಸ್ತಾ ಇರೋದು ಏನಕ್ಕೆ? ಯಾಕೆ ಪಂಚರಾ?
ನನಗೆ ನೋಡು, ನಾನು ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ, ಸುಮ್ಮನೆ ಸೈಲೆಂಟ್ ಆಗಿದ್ರೆ ಸರಿ.
ಕರೆಸ್ತಾ ಇರೋದು ಏನಕ್ಕೆ? ದೊಡ್ಡವ್ರು ಅಂದರೆ ನನಗೊಂದು 60 ವರ್ಷ ಆಗಿದೆಯಾ?
60 ವರ್ಷ ಆಗಿರೋದು ಮ್ಯಾಟ್ರಲ್ಲ.
ಮತ್ತೆ ಹಾಂ
ಓ ಸುಮ್ಮನೆ ರಯ್ಯ, ನನಗೆ ನನ್ಗೆ ಆಗ್ತಾ ಇಲ್ಲ, ಸಾವಿರ ಟೆನ್ಷನಲ್ಲಿ ಇದ್ದೀನಿ ನಾನು.
ಹಾಂ
ಅದಿಮ ಪೇಸಿನ್ಕರ
ನನಗೆ ಕೋಪ ಬರ್ತಾ ಇದೆ, ಏನು ಮಾಡಬೇಕು?
ಕೋಪ ಬಂದ್ರೆ ಏನು ಮಾಡ್ತೀಯ ನೀನು?
ಕೋಪ ಬರುತ್ತೈತೆ ಅಂದ್ರೆ ಅಲ್ಲಿಗೋಗು.
ಏನು ಮಾಡ್ತೀಯ ಕಣ?
ನನಗೆ ಕೋಪ ಬರುತ್ತೆ.
ಕೋಪ
ಆಯ್ತು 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 ಆಯ್ತು, ತಮಾಷೆ ತಮಾಷೆ ಮಾಡಿದ್ದು, ಆಯ್ತು ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ಸರಿ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು, ಏನ ತಮಾಷೆ ಮಾಡಿದ್ದು,
ಏನು ಮಾಡ್ತೀಯ? ಕೋಪ
ಏನ್ ತಮ್ಮ
ಏ ತಮಾಷೆ,
ಬರ್ಬೇಡ ಇದ್ರಲ್ಲಿ ಅಡ್ಡ, ನೀನ್ ಬರ್ಬೇಡ.
ಏಯ್ ತಮಾಷೆ ಮಾಡಿ, ತಮಾಷೆ ಮಾಡಿದೆ ಇರೋ.
ಏನು ಏನ್ ತಮಾಷೆ? ಸುಮ್ಮ ಹಂಗ ಒಕಾಂದಂಗರೆ ಒಂದಿಟ್ಟು ಕೋಪ ಬರ್ತಾ ಇದೆ, ಒಂದು ನೀನ್
ಸರಿ ಸರಿ ಆಯ್ತು ಇರು.
ಕೋಪ
ಹೊಡಿಬೇಕು ಇಲ್ಲ
ಆಯ್ತು ಆಯ್ತು ಆಯ್ತು
ಬಂದ್ರೆ ಗೋಡೆ ಹೋಗ್
ಹೊಡ್ಸ್ಕೋಬೇಕಂತೆ.
ಆಯ್ತು ಆಯ್ತು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಇಲ್ಲ
ನಾವು ತಮಾಷೆ ಮಾಡಿದ್ದು. ಅಲ್ಲಿ ನೋಡಲ್ಲಿ, ಅಲ್ಲಿ ಆಟೋಲ್ಲಿ ಕಾಣಿಸ್ತಿದ್ಯಾ? ತಮಾಷೆ ಮಾಡಿದ್ದು,
ನೀನ್ ಬರ್ಬೇಡ ನೀನು.
ತಮಾಷೆ ಮಾಡಿದ್ರು. ಕ್ಯಾಮ್ರಾ ಇದೆ ಹೇಳ್ದಲ್ಲ, ಇದು ಪ್ರ್ಯಾಂಕ್ ಚಾನಲ್, prank ಚಾನಲ್ ಗುರು.
ಏನ್ ಏನು ಸಾವಿರಾರು ಕಷ್ಟ ಇರುತ್ತೆ, ಅದೇನು ನೆನ್ಸ್ಕೊಂಡಿದ್ರೆ ಬಂದ್ಬಿಟ್ಟು ತಮಾಷೆ
ಗುರು
ಏ ಉಡ್ರ, ಏ ಉಡ್ರ ಉಡ್ರ ಉಡ್ರ
ತಮಾಷೆ ಮಾಡಿ.
ಸರಿ ಆಯ್ತು, ನಾ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು.
ಚಾನಲ್ ಇದ್ರೆ ಏನು, ನೈನ್
ಅಣ್ಣ ಅವ್ರಿಗೆ ಹೇಳಿ ಯೂಟ್ಯೂಬ್ ಚಾನಲ್.
ಕಾಮಿಡಿ ಮಾಡೋರು ನಮ್ಮ ಇವರು.
ಅಣ್ಣ ಕಾಮಿಡಿ ಮಾಡಿದ್ರೆ ಏನು ಗೊತ್ತಾಗಲ್ವಾ?
ಏನ್ ಕಾಮಿಡಿ ಅಣ್ಣ, ಕೆಲ್ಸ ಇರಲ್ವಾ ನಮ್ಗೆ?
ಹಾ ಗೊತ್ತಾಗಲ್ಲ ಅವ್ನಿಗೆ. ಕಾಮಿಡಿ ಮಾಡಿದ್ರೆ ಗೊತ್ತಾಗಲ್ಲ ಅವನಿಗೆ.
ಅಲ್ಲ ತಮಾಷೆ ಮಾಡಿದಂತ ಹೇಳಿ ಅಣ್ಣ, ಹೇಳಿ ಅವ್ರಿಗೆ.
ತಮಾಷೆ ಮಾಡಂಗಿದ್ರೆ
ಏನ್
ಏ ಅವ್ರಿಗೆ ನಮ್ಮ ವಿಡಿಯೋ ನೋಡ್ತಾರೆ.
ಹೋಗ, ತಮಾಷೆ ಮಾಡಂಗಿದ್ರೆ ಕಾಮಿಡಿ ಕಿಲಾಡಿ ಜಿ ಕನ್ನಡ ಕಾಮಿಡಿ ಕಿಲಾಡಿಗೆ ಹೋಗೋ.
ತಮಾಷೆ ಮಾಡಕ್ಕೂ ಟೈಮ್ ಇರ್ಬೇಕು ಗುರು.
ಇಲ್ಲೇನ್ ಕೀಳ್ತಾ ಇದೆಯಾ, ತಮಾಷೆ ಮಾಡ್ತಾ ಇದೆಯಾ?
ಇವ್ರು ಫಾಲೋವರ್ಸ್ ನಾವು, ತುಂಬಾ ಚೆನ್ನಾಗಿ ಮಾಡ್ತಾರೆ ಕಾಮಿಡಿ ಅವರು.
ಅಣ್ಣ ಫಾಲೋವರ್ಸ್ ಅಂದ್ರೆ ಏನು, ಎಲ್ಲರ ಮೈಂಡ್ ಸೆಟ್ ಒಂದೇ ತರ ಇರಲ್ಲ.
ನಮಗ್ ಅಲ್ಲಿ ಕೆಲ್ಸ ಇರಲ್ವಾ?
ಸರಿ ಆಯ್ತು ಬಿಡಿ, ಹೋಗ್ಲಿ ಬಿಡು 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 ಹೋಗ್ಲಿ
ಏ ಏನಾಯ್ತು ಬಿಡು, ಏನಾಯ್ತು ಬಿಡು. ಹಾ
ಬಿಡಿ ಅಣ್ಣ, ಅವ್ರಿಗೆ ಏನೂ ಇದಿಲ್ಲ.
ಏ ಹುಡ್ರ ಹುಡ್ರ,
ನೋಡ ಹುಡ್ರ.
ಏ ಹುಡ್ರ, ಪರವಾಗಿಲ್ಲ ಹುಡ್ರ.
ನಿಮ್ಮ ಹೆಸರು?
ಲಕ್ಷ ಯಾಕೆ?
ನಿಮ್ಮ ಹೆಸರು? ಹೆಸರೇನು?
ಕಾಸಿಂ.
ಹಾಸಿಮ್. ಏನಿಲ್ಲ, ನನಗೆ ಕೋಪ ಬರ್ತಾಯಿದೆ, ಏನು ಮಾಡೋದು?
ಬಾಳೆಹಣ್ಣು ತಿನ್ರದು,
ಬಾಳೆಹಣ್ಣು ತಿನ್ಬಿಡ್ರೆ,
ಬಾಳೆಹಣ್ಣು ತಿನ್ರದು ತಿಂದರೆ ಹೊಟ್ಟೆ ಹೋದ್ರೆ ಒಳ್ಳೆಯದು
ಬಾಳೆಹಣ್ಣು ತಿನ್ಬಿಡ್ರೆ. ಅಲ್ಲ, ನನಗೆ ಬರ್ತಾ ಇರೋದು ತಲೆಗೆ ಕೋಪ. ಬಾಳೆಹಣ್ಣು ತಿನ್ಬಿಟ್ರೆ ಹೆಂಗೆ ಕಡಿಮೆ ಆಗ್ಬಿಡುತ್ತೆ?
ಆಗುತ್ತೆ ಸರ್. ಹೊಟ್ಟೆ ಒಳಗೆ
ಏನು ಮಾಡ್ಬೇಕು ಹೇಳಿ, ಬೇಗ ಹೇಳಿ, ಪಟ್ಟಂತ
ಏನು ಮಾಡಬೇಡಿ,
ಬೇಗ ಹೇಳ್ಬೇಕು ನನಗೆ. ನಾನು ಒಂಥರ ಈ ನೋಡಿ ಹುಚ್ಚುನಾಯಿ ಬೇರೆ ತಿಂದಂಗೆ ನಾನು ಮೆಮೊರಿ ಕಾರ್ಡ್ನ ತಿನ್ಬಿಟ್ಟಿದ್ದೀನಿ.
ಎಲ್ಲ ಮಾಡಬಾರ್ದು ಸರ್.
ನಾನು ಹಂಗೆ, ನಾನು ಸಾರಲ್ಲ, ಸಾರೇನು ನಾವೇನೋ, ನಾವು ಪ್ರಿನ್ಸಿಪಲ್ ಅಲ್ಲ, ನಾವು ಪ್ರಿನ್ಸಿಪಲ್ ಅಲ್ಲ, ನಾವು ಸ್ಕೂಲಲ್ಲಿ ಓದಿಸೋರಲ್ಲ ನಾವು, ನೀವು ಸರ್ ಅನ್ನೋಕ್ಕೆ ಅಲ್ವಾ? ಈಗ ನನಗೆ ಇಲ್ಲ ಒದೆ ತಿನ್ನಬೇಕು, ಇಲ್ಲ ಹೊಡಿಬೇಕು. ಈಗ ನೀವು ನನ್ನ ಹೊಡಿತೀರಾ? ಹೊಡೀರಿ
ಏನು ಸರ್, ಏನು ನಮ್ಗೆ ದೊಡ್ಡ ಕೆಲಸ?
ಹೊಡೀರಿ. ಮತ್ತೆ ನಾನೇನು ಮಾಡಲಿ ಹೇಳಿ ಈಗ? ನಾನೇನು ಮಾಡಲಿ ಈಗ? ಏನಾದರೂ ಮಾತಾಡಿ. ಹಿಂಗಂದ್ರೆ ಹೊಡೀರಿ.
ಉಪವಾಸ ಇದ್ದೀವಿ, ಸುಸ್ತಾಗುತ್ತೆ.
ಹೌದಾ, ಉಪವಾಸ ಇದ್ದೀರಾ ನೀವು?
ರಂಜಾನ್ ಹಬ್ಬ ಅಲ್ಲ.
ನಿಜ ಉಪವಾಸ ಇದ್ದೀರಾ? ಪ್ರಾಮಿಸ್ ಪ್ರಾಮಿಸ್ ಉಪವಾಸ ಇದ್ದೀರಾ? ಒಂದು ಹಗ್ ಮಾಡ್ತೀರಾ ನಮಗೆ? ಉಪವಾಸ ಇದ್ರೂ ಹಗ್ ಮಾಡಿ. ನೀವು ನನಗೆ ಒಂದು ಹಗ್ ಮಾಡಿ, ತಪ್ಕೊಳ್ಳಿ. ನೀವು ಉಪವಾಸ ಇದ್ದೀರಲ್ಲ,
ಅಲ್ಲ ಅಲ್ಲ ನೀನೇ ಎಲ್ಲ.
ಉಪವಾಸ ಇದ್ದೀರಾ? ಉಪವಾಸ ಇದ್ದವ್ರಿಗೆ ನಾವು ಯಾವತ್ತೂ ತೊಂದರೆ ಕೊಡಬಾರ್ದು ಅಲ್ವಾ? ಹಾಂ, ನೀವು ಈ ವಯಸ್ಸಲ್ಲಿ ಉಪವಾಸ ಇರ್ತೀರಂದರೆ ಗ್ರೇಟು.
ಸಲಾಮಲೈಕುಮ್ ರಾಯ್ಸಿಂದ
ನಾರ್ಮಲಾಗಿ ಯಾರೂ ಉಪವಾಸ ಇರಲ್ಲ ಅಲ್ವಾ?
ಇರ್ಬೇಕು ಸರ್.
ಅಲ್ಲ ಅಲ್ಲ, ಇರಲ್ಲ. ಸಾರಿ ಅಣ್ಣ, ಉಪವಾಸ ಇದ್ದವ್ರನ್ನ ನಾವು ಮಾತಾಡಬಾರ್ದು, ಪಾಪ ತಪ್ಪು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಈ ರಂಜಾನ್, ರಂಜಾನ್ ಹಬ್ಬ ಯಾವತ್ತು ಸದಾ ಶಾಶ್ವತವಾಗಿ ನಿಮಗೆ ಒಳ್ಳೇದಾಗಬೇಕು. ಈ ರಂಜಾನ್ ಹಬ್ಬ ನಿಮಗೆ ಒಳ್ಳೇದಾಗಬೇಕು, ಒಳ್ಳೇದಾಗುತ್ತೆ, ಸರಿನಾ? ನಾವು ಅಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ವಿ, ಇದೊಂದು ಕಂಟೆಂಟು. ಹೆಂಗೆ ನಾವು ಹಿಂದೂ ಮುಸ್ಲಿಮ್ ಆಗಿ ನೀವೊಬ್ಬರು ಮುಸ್ಲಿಮ್ ಆಗಿ ನಾನೊಬ್ಬ ಹಿಂದೂ ಆಗಿ ನೀವು ಹೆಂಗೆ ನೀವು ಮುತ್ಕೊಟ್ರಿ?
ಎಲ್ಲ ಅಣ್ಣ ತಮ್ಮಂದ್ರ ನಾವು, ಎಲ್ಲ ಅಣ್ಣ ತಮ್ಮಂದ್ರ ನಾವು.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ.
ಯಾಕೆ ಎಮೋಷ್ನಲ್ ಹೇಗೆ ಆಗ್ತಿದ್ದೀರಾ?
ಹ್ಞೂ ಸರ್,
ಏನಾಯಿತು? ಅಯ್ಯೋ,
ಅಣ್ಣ ತಮ್ಮಂದ್ರ ಸರ್ ನಾವು.
ಏನು ನಿಮ್ಮ ಹೆಸರು?
ಕಾಸಿಂ.
ಖಾಸಿಮ್ ಅವರು ತುಂಬ ಎಮೋಷ್ನಲ್. ಯಾಕಣ್ಣ ಎಮೋಷ್ನಲ್ ಏನಕ್ಕೆ? ಅಯ್ಯೋ, ಕಣ್ಣಲ್ಲಿ ನೀರು ಅಣ್ಣ, ಫಸ್ಟ್ ಒರೆಸಿ.
ನೀವು ಆಶೀರ್ವಾದ ಕೊಟ್ರಲ್ಲ,
ಏನಕ್ಕೆ ನಾನೇ ಅಣ್ಣ, ನಾನೇ ಅಣ್ಣ, ನೀವು ನಮಗೆ ಆಶೀರ್ವಾದ ಕೊಡಬೇಕು. ಹಾಂ, ನೀವು ನೋಡಿ, ನೀವೊಬ್ರು ಮುಸ್ಲಿಮ್ ಆಗಿ ಉಪವಾಸ ಇದ್ದು ನಾನೊಬ್ಬ ಹಿಂದೂ ಆಗಿ ನನಗೆ ಮುತ್ತು ಕೊಡ್ತಾ ಇದ್ದೀರ ನೀವು.
ನೀವು ಕೊಟ್ರಲ್ಲ.
ನಾನೊಬ್ಬ ಹಿಂದೂ ಆಗಿ ನೀವು ನನಗೆ ಮುತ್ತು ಕೊಡ್ತಾ ಇದ್ದೀರ ಅಂದರೆ ಹಿಂದೂ ಮುಸ್ಲಿಮು ಅಂತ ಡಿವೈಡ್ ಮಾಡೋರಿಗೆ ಇದು ಒಂದು ಒಳ್ಳೆ ಪಾಠ, ಕರೆಕ್ಟ್ ಅಲ್ವಾ?
ಎಲ್ಲೂ ಇಲ್ಲ ಸರ್ ಅದು.
ನಿಮ್ಮ ಇದರಲ್ಲಿ ಇಸ್ಲಾಮಲ್ಲಿ ಏನಾದರೂ ಡಿವೈಡ್ ಮಾಡೋದು ಹೇಳ್ಕೊಟ್ಟವ್ರಾ?
ಒಂದು ಹೆಣ್ಣು ಒಂದು ಗಂಡು ಮಕ್ಕಳು ನಾವೆಲ್ಲ.
ಹ್ಞೂ,
ದೇವ್ರು ಹುಟ್ಟಿಸಿದ ಒಂದು ಹೆಣ್ಣು ಒಂದು ಗಂಡಿಗೆ, ಅವ್ರ ಮಕ್ಕಳು ನಾವು.
ಹಾಂ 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 ಹಾಂ.
ಇಬ್ಬರೇ ಹುಟ್ಟಿಸಿದ ದೇವರು ಪ್ರಪಂಚ, ಒಂದು ಹೆಣ್ಣು ಒಂದು ಗಂಡು, ಅವ್ರ ಮಕ್ಕಳು ನಾವು.
ನಮ್ಮ ಭಗವದ್ಗೀತೆಯಲ್ಲೂ ಬರ್ದಿಲ್ಲ ಎಲ್ಲೂ ಯಾರಿಗೂ ದ್ವೇಷ ಮಾಡಬಾರ್ದು ಅಂತ.
ಕುರಾನಲ್ಲಿದೆ,
ನಿಮ್ಮ ಕುರಾನಲ್ಲೂ ಬರ್ದಿಲ್ಲ ಅಲ್ಲ ಎಲ್ಲೂ ಯಾರಿಗೂ ದ್ವೇಷ ಮಾಡಬೇಡಿ ಅಂತ ಮಾಡಬಾರ್ದು.
ಇದೆ ಸರ್. ಹಾಂ, ಮಾಡುವ
ಎಷ್ಟು ಎಮೋಷ್ನಲ್ ಆಗ್ಬಿಟ್ಟವ್ರಂದರೆ ಸಖತ್ ಬೇಜಾರಾಗುತ್ತೆ ಅಣ್ಣ. ಸಾರಿ ಅಣ್ಣ,
ಇಲ್ಲ ಇಲ್ಲ
ನೀವು ಇನ್ನೊಂದು ಸರಿ ನನಗೆ ಹಗ್ ಮಾಡಿ, ತುಂಬ ಖುಷಿ ಅಣ್ಣ. ಒಂದು ಹಾಯ್ ಮಾಡಿ ಹಂಗೆ. ನಾವು ಉಪವಾಸ ಇದ್ದವ್ರನ್ನ ಅಳಿಸಿದ್ದೀರ ಅಂತ ಅನಿಸ್ತಾ ಇದೆ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ.
ಇಲ್ಲ ಇಲ್ಲ
ಯಾರ್ಯಾರು ಮುಸ್ಲಿಮ್ಸ್ ಅವ್ರು ನೋಡ್ತಿದ್ದೀರಾ, ಪ್ರತಿಯೊಬ್ರು ಯಾರ್ಯಾರು ನೋಡ್ತಿದ್ದಾರೆ, ಇದು ನಾವು ಇವ್ರನ್ನ ಅಳಿಸ್ಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಅಲ್ಲ.
ಇಲ್ಲ, ನೀವು ನನಗೆ ಆಶೀರ್ವಾದ ಕೊಟ್ರಲ್ಲ,
ನಾನು ಆಶೀರ್ವಾದ ಕೊಟ್ಟಿಲ್ಲ, ನನ್ನ ಆಶೀರ್ವಾದ ಕೊಡೋಕೆ ನಾನು ಯಾರು?
ಈ ವಯಸ್ಸಲ್ಲಿ ಇದ್ದೀರಾ.
ನಿಮಗೆ ನೋಡಿ ಎಮೋಷ್ನಲ್ ನೋಡಿ ಎಂಥ ಎಮೋಷ್ನಲ್ಸು. ಖಾಸಿಮ ಕಾಶಿಫಾ ಖಾಸಿಂ ಸಾಬ್, ಖಾಸಿಂ ಸಾಬ್ ಅವ್ರಿಗೆ ಈ ಕೋಡಿ ಚಿಕ್ಕನಹಳ್ಳಿ ಸೈಡ್ ಬಂದರೆ ಮೀಟ್ ಮಾಡಿ.
ಖಾಸಿಂ, ಮೊಹಮ್ಮದ್ ಖಾಸಿಂ
ಇವರಿಗೆ ಕೋಡಿ ಚಿಕ್ಕನಹಳ್ಳಿ ಸೈಡ್ ಬಂದರೆ ಶನಿಮಾತ್ಮ ದೇವಸ್ಥಾನ ಇಲ್ಲಿ ಇದ್ಯಾವುದು ಸರ್? ನಿಮ್ಮ ಫ್ರೆಂಡ್ ಅವ್ರದಾ?
ಡೈರಿ
ಸಾರಿ ಸರ್.
ಎಲ್ಲಿರೋದು? ಏನಾರು ತಿಂತೀರ ಊಟ?
ಏ ಇಲ್ಲ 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 ಬೇಡ. ತುಂಬ ಖುಷಿ ನಮಗೆ ನೀವು ಇಷ್ಟು ಉಪವಾಸ ಇದ್ದು ಇಷ್ಟೆಲ್ಲ ಮಾತಾಡಿ, ಗ್ರೇಟ್. ಒಂದೇ ಟಕ್ ಅಂತ ಎಮೋಷ್ನಲ್ ಆಗ್ಬಿಟ್ರಲ್ಲ,
ಆಗ್ಬೋದು.
ಇದಕ್ಕಿಂತ ಬೇರೆ ಪ್ರಪಂಚನೇ ಇಲ್ಲ. ಒಳ್ಳೆ ಮನಸ್ಸು ನಿಮ್ದು ಬಿಡಿ.
ನಾನು ನಿಮಗೆ ಮುತ್ತು ಕೊಡ್ತೀನಿ, ನೀವು ನನಗೆ ಕೊಡ್ತೀರಾ? ನನಗೆ ಕೋಪ ಬರ್ತಾ ಇದೆ, ಏನು ಮಾಡೋದು?
ಕೋಪ ಬಂದ್ರೆ ನಾನೇನು ಮಾಡಲಿ?
ನನಗೆ ಇಲ್ಲ ಒದೆ ತಿನ್ಬೇಕು, ಆ ಥರ ಆಗ್ಬಿಟ್ಟಿದೆ. ನಗ್ತಿದ್ದೀರಾ? ಕಾಮಿಡಿ ಮಾಡ್ತಾ ಇದ್ದೀನಾ?
ಅಲ್ಲ, ಈಗ ನಿನಗೆ ಕೋಪ ಬಂದ್ರೆ ನಾನೇನು ಮಾಡಲಿ?
ನನಗೆ ನಾನೊಂಥರ ಹುಚ್ಚ ಸೈಕ್ ನಾನು.
ಹಾಂ
ಈಗಲೇ ಒಬ್ರು ನಂಗೆ ಹೇಳಿ ಒದೆ ತಿನ್ಕೊ ಬಂದಿದ್ದೀನಿ.
ಹಾಂ,
ಇವಾಗ ನನ್ಗೇನು ಮಾಡೋದು
ನಾನೇನು ಮಾಡಲಿ?
ಹೇಳಿ, ಏನು ಮಾಡೋದು?
ಅಲ್ಲ, ಈಗ ನಾನೇನು ಮಾಡಲಿ ನಿನ್ ಕೋಪ ಬಂದರೆ?
ನಗ್ತೀರಲ್ಲಣ್ಣ,
ಇನ್ನು ನಗದೀರ ನೀನು ಮಾಡಲಿ? ಹಾಂ, ನಾನೇನು ಮಾಡಲಿ ನಿನ್ನ ಕೋಪ ಬಂದ್ರೆ?
ಏನು ಮಾಡೋದು ಹೇಳಿ?
ಹಾಂ, ನೀನು ನೋಡಿದ್ದೀನಿ ನಾನು ಈ ಮೊಬೈಲಲ್ಲಿ, ಫೇಸ್ಬುಕ್ಕಲ್ಲಿ.
ಒಂಥರ ಅಲರ್ಜಿ ಆಗ್ತಿದೆ ಒಂಥರ. ಯಾವ್ದ್ರಲ್ಲಿ? ಸರಿ, ಇಲ್ಲಿ ಬನ್ನಿ, ಇಲ್ಲಿ ಒಂದು ನಿಮಿಷ ಬನ್ನಿ.
ಹಾಂ ಹಾಂ,
ಅಲ್ಲಿ ಯಾರೋ ಗೊತ್ತಿರೋರು ಇದ್ದಾರಾ?
ಹೇಳು, ಗೊತ್ತಿರೋರು ಇದ್ದಾರೆ.
ಅವ್ರನ್ನ ಕರ್ಸ್ಕೊಳ್ಳಿ ಇಲ್ಲಿ. ಯಾರೋ ಇವ್ನ ತಲೆ ತಿಂತಾರೆ ನೋಡಿ ಏನೋ, ಅವ್ರನ್ನ ಬಕ್ರ ಮಾಡೋಣ.
ಹಾಂ, ಬಕ್ರ ಮಾಡ್ತೀಯಾ?
ಹಾಂ ಹಾಂ, ಹೂನಾ?
ಟಿವಿಯಲ್ಲಿ ಬರ್ತೀನಿ. ಹಾಂ,
ಕರೀರಿ. ಏ ಯಾರೋ ನೋಡಿ ತಲೆ ತಿಂತಾವನೆ ಅನ್ನಿ ಹೇಳಿ.
ಏ ರಾಜಾ,
ಹೊಡಿಬೇಕು ಅಂತ ಕೋಪ ಬರ್ತಾ ಇದೆ ಅಂತ ಹೇಳಿ ಇವ್ರನ್ನ ಕರೀರಿ.
ಹಾಂ ಹೇಳ್ತೀನಿ, ಬಕ್ರ ಮಾಡಿ. ನಿನ್ನ ನಾನು ನೋಡಿದ್ದೀನಿ.
ಹಾಂ ಹಾಂ ಹಾಂ,
ಏನಪ್ಪ
ಬಾಯ್ಲೆ. ಏಯ್, ನನ್ನ ತಲೆ ತಿಂತಾನೆ, ನನ್ನ ಕೋಪ ಬರುತ್ತೆ.
ನನಗೆ ಕೋಪ ಬರ್ತಾಯಿದೆ, ಏನಣ್ಣ ಮಾಡಲಿ?
ಏನ್ ಮಾಡಕ್ಕಾಗಲ್ಲ, ಕುತ್ಕೊಂಡು ಸಮಾಧಾನ ಮಾಡ್ಕೊಂಡು ಹೋಗು.
ಓ, ನಾನು ನೋಡೋಕ್ಕೆ ಗುಗ್ಗು ಥರ ಕಾಣ್ತಿದ್ದೀನಾ?
ಅಲ್ಲಪ್ಪ, ಸಮಾಧಾನ ಮಾಡ್ಕೊಂಡು ಹೋಗು.
ಸಮಾಧಾನ ಏನು
ಏ ಮೊಬೈಲ್ ಬೇಡ, ಹಂಗೆ ಇದು ತೆಗ್ದಾಗ ವಿಡಿಯೋ ತೆಗ್ದಾಗ ಹಂಗ್ ತಿಳಿತಾ ಇಲ್ಲವಾ? ಓಹೋ, ನಾವೇನ್ ಗೊತ್ತೋಗಿಲ್ಲ ತಿಳ್ಕೊಂಡ.
ನಿನ್ನೆ ಬಾತಕ ನಾನೇ
ಮೊನ್ನೆ ಒಂದ್ಸರಿ ಬಂದ್ಬಿಟ್ಟು ಇದೇ ತರ ಮಾಡ್ಬಿಟ್ಟು ಹೋಗಿದ್ದೀರಾ.
ಅಲ್ಲ, ನಿನ್ನ ನಾನು ನೋಡಿದ್ದೀನಿ.
ನಾವೇನು ಅಲ್ಲಿ ನೋಡಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇರೋ ಗೊತ್ತಾಗಲ್ವಾ?
ಅಲ್ಲ ಅಲ್ಲ, ನಾನು ನಿನ್ನ ನೋಡಿದ್ದೀನಿ. ಬೊಮ್ಮನಹಳ್ಳಿಗೆ ಹೋಗ್ಬೇಕು.
ಇಲ್ಲ, ನಾನು ಆವಾಗಲೇ ಹೇಳ್ತಿದ್ದೆ ಪಾರ್ಕಲ್ಲಿ ಸೇಮ್ ಹಿಂಗೆ.
ಹ್ಞೂ, ನಾನು ನೋಡಿದ್ದೀನಿ ನಿನ್ನ. ಬೊಮ್ಮನಹಳ್ಳಿಗೆ ಹೋಗ್ಬೇಕು, ಏನು ಮಾಡಬೇಕು?
ಅವರು ಹಲೋ, ತಮಾಷೆ ಮಾಡಿ ಬನ್ನಿ.
ನಾನು ನಿನ್ನ ನೋಡಿದೆ, ನಾನು ನಿನ್ನ.
ನೀವು ಹೋಗ್ಬಿಟ್ರು ಅವರು,
ಅವನಿಗೆ BP ರಜೆ ಆಗೋಯ್ತು.
ಕಂಡಿಡ್ಕೊಂಡ್ಬಿಟ್ರಲ್ಲ ಅಣ್ಣ ನೀವು ಕಡಕ್ ಕಡಕ್ ಕೈ.
ಹಾಂ, ಅಲ್ಲ, ನಿನ್ನ ಕಂಡು ಹಿಡಿದ್ಬಿಟ್ಟೆ ನಾನು.
ಅಲ್ಲ, ನನಗೆ ಗೊತ್ತಲ್ವ ನನಗೆ. ಆಮೇಲೆ ಏ ಬಿಡು ಬಿಡು ಅಂತ ಆಮೇಲೆ ನೋಡ್ಬಿಟ್ಟು
ಅಣ್ಣ ಎಲ್ಲ ಹಾಯ್ ಮಾಡ್ರಿ ಅಣ್ಣ.
ಅಂಪುರಿ
ತರ್ಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ. ನಾನು ಹೇಳ್ದಂಗೆ ಹೇಳಿ ಹೇಳಿ. ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತರಲೇನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸಾರ್ ಮಾಡಿ, ಮುದ್ದೆ ಮಾಡಿ ತಿನ್ನಿ. ಅದು.
ಅವನು ಬ್ಯಾಗಲ್ಲಿ ಕ್ಯಾಮರಾ ಇಟ್ಕೊಂಡು ಏನು ಗೊತ್ತಿಲ್ದಿರ ದೂರ.
ಯಾವ.